ನಮಸ್ಕಾರ, ನಾವೀಗ ಶ್ರೀ ಕ್ಷೇತ್ರ dharmasthala ದ ವಠಾರದಲ್ಲಿದ್ದೇವೆ. ಇಲ್ಲಿ ಮಹಾಶಿವರಾತ್ರಿ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. shivaratri ಯ ಪ್ರಯುಕ್ತ ಇಲ್ಲಿ ಬರುವಂತಹ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನವನ್ನ annadasoha ಮಾಡುವಂತ ಕೆಲಸವನ್ನ shrimanjunatha ಸ್ವಾಮಿಯ ಭಕ್ತಾದಿಗಳು ಇಲ್ಲಿ ಮಾಡ್ತಾ ಇದ್ದಾರೆ. ಶ್ರೀ ಕ್ಷೇತ್ರ dharmasthala ದ ಒಂದು ಮೈದಾನ ಇದೆ. ಈ ಮೈದಾನದಲ್ಲಿ ವಿಶೇಷವಾಗಿ ಹಲವಾರು ಕೌಂಟರ್ಗಳನ್ನ ಮಾಡಿಕೊಂಡು ಅದರಲ್ಲಿ ಯಾರೆಲ್ಲ ಭಕ್ತರು ಬರ್ತಾರೆ, ಹಸಿದಂತ ಭಕ್ತರಿಗೆ ಉಪಹಾರವನ್ನ ಕೊಡುವಂತ ಕೆಲಸವನ್ನ ಬೇರೆ ಬೇರೆ ಭಜನಾ ಮಂಡಳಿಗಳು, ಬೇರೆ ಬೇರೆ ಭಕ್ತವೃಂದ ಮಾಡ್ತಾ ಇದೆ. ನಮ್ಮ ಜೊತೆಗೆ ಪಾಪಣ್ಣ ಅವರ ಒಂದು ತಂಡ ಇದೆ. ಸಂಪೂರ್ಣ ಹೆಸರು ಏನದು ನಿಮ್ಮದು?
ಪಾಪಣ್ಣನವರ ಗೆಳೆಯರ ಬಳಗ ಅಂತೇಳಿ, ಅದ್ರ ಜೊತೆಗೆ ಜನಪದರು ಒಂದು ನಾಟಕ ತಂಡ ಇದೆ.
ಗೆಳೆಯರ ಬಳಗ.
ಅವು ಎರಡು ಸೇರಿ ಒಟ್ಟಿಗೆ ಮಾಡ್ತಾ ಇರೋದು. ಇದರಲ್ಲಿ ನಮ್ಮ ಅಧ್ಯಕ್ಷರು ಪಾಪಣ್ಣವರು, ಮತ್ತೆ ರವಿ ಕನ್ಮಂಗ್ಲ ಅವರು ಕೂಡ ತುಂಬಾನೇ ಇದಕ್ಕೆ ಸಪೋರ್ಟ್ ಆಗಿ ಎಲ್ಲಾ ಗ್ರಾಮಸ್ಥರು ಅಕ್ಕಪಕ್ಕದವರೆಲ್ಲ ಸೇರಿ ನಾವು ಈ ಕಾರ್ಯಕ್ರಮ ಮಾಡುವಂಥದ್ದು. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ತರದ ಒಂದು ಪುಣ್ಯ ಕೆಲಸ ಮಾಡೋದು ನಮ್ಮ ಪುಣ್ಯನೇ ಅಂತ ತಿಳ್ಕೊಬೋದು. ಇವತ್ತು ಶ್ರೀ ಕ್ಷೇತ್ರದಲ್ಲಿ ಲಕ್ಷಾಂತರ ಜನಕ್ಕೆ ದಾಸೋಹ ನಡೀತಾ ಇರ್ತದೆ. ಇಷ್ಟೊಂದು ಲಕ್ಷಾಂತರ ಜನಕ್ಕೆ ದಾಸೋಹ ನಡೆಯುವ ಸಂದರ್ಭದಲ್ಲಿ ಇವತ್ತು ಒಂದು ಹೊತ್ತಿನ ದಾಸೋಹದ್ದು ಮಹಾ ಏನ್ ಕಷ್ಟ ಅಲ್ಲ. ಆದ್ರೆ ಭಕ್ತರಿಂದಲೇ ಭಕ್ತರಿಗೆ ದಾಸೋಹ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ಸೇವೆನ ಭಕ್ತರಿಗೆ ಕೊಟ್ಟಿದ್ದಾರೆ. ನಮ್ಮ ಒಂದು ಭಾಗ್ಯ, ಅದು ಪುಣ್ಯ ಅನ್ಕೊಂತೀವಿ. ಇವತ್ತು ಬೆಳಗ್ಗೆ ಶ್ರೀಗಳು ಇಲ್ಲಿಗೆ ಬರ್ತಾರೆ. ಶ್ರೀಗಳು ಎಲ್ಲಾ ಕೌಂಟ್ರಿಗೂ ಬರ್ತಾರೆ. ಶ್ರೀಗಳು ಒಂದು 11:30 ಹಂಗೆ ಬಂದು ಆಶೀರ್ವಾದ ಮಾಡಿ ಹೋಗ್ತಾರೆ. ಆ ಶ್ರೀಗಳ ಒಂದು ಆಶೀರ್ವಾದ, ಆ manjunathaswamy ಆಶೀರ್ವಾದ ಇರೋವರೆಗೂ ಈ ತರದ ಕಾರ್ಯಕ್ರಮಗಳು ಅನೇಕ ನಡೀತಾನೆ ಇರ್ತವೆ, ಈ ತರ ನಡಿಬೇಕು ಕೂಡ ಈ ತರದ್ದು. ಹಂಗಾಗಿ ಖುಷಿ ಆಗ್ತದೆ. ನಾವು ಈ ಒಂದು shivaratri ಇದು ಈಗಾಗಲೇ 2ನೇ ವರ್ಷ 3ನೇ ವರ್ಷ ಅಷ್ಟೇ ಈಗಲೇ ಶುರು ಆಗಿರೋದು. shivaratri ಮೊದಲು shivaratri ಇದಕ್ಕೆ ಇರ್ಲಿಲ್ಲ, ಬರೀ ಲಕ್ಷ ದೀಪೋತ್ಸವಕ್ಕೆ ಮಾತ್ರ ಇತ್ತು.
ಲಕ್ಷ ದೀಪೋತ್ಸವಕ್ಕೂ ಮಾಡ್ತೀರಾ ನೀವು?
ಲಕ್ಷ ದೀಪೋತ್ಸವಕ್ಕೆ ಇನ್ನೂ ತುಂಬಾ ಇದು ಮಾಡ್ತೀವಿ. ಬೋಂಡ, ಬಜ್ಜಿ, ಕಾಫಿ, ಟೀ ಸಿಕ್ಕಾಪಟ್ಟೆ ಇದು ಮಾಡ್ತೀವಿ. ನಾವು 75,000 ಬಾಟ್ಲಿ ನೀರು ಕೊಡ್ತಿದ್ವಿ, ಆ ತರದ್ದು ಮಾಡ್ತಿದ್ವಿ. ನಾವು ಇನ್ನೊಂದು ಮಾಡ್ತಿದ್ವಿ. ಇದು ಇವಾಗ 35,000 ಜನಕ್ಕೆ ಕೇಸರಿ ಬಾತು, ಉಪ್ಪಿಟ್ಟು, ಮತ್ತೆ ಬಾತು, ತರ ತರ ಬಾತು ಅದನ್ನೆಲ್ಲ ಕೊಡ್ತೀವಿ ಭಕ್ತರಿಗೆ. ಒಂಥರ ಇದು ಒಂಥರ ಖುಷಿ ಆಗ್ತದೆ. ಏನೋ ಇದು ನಮ್ಗೆ ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಎಲ್ಲ ವಾಲಂಟಿಯರ್ಸ್ ಎಲ್ಲ ಇವರೆಲ್ಲನೂ ಯಾರು ಕೂಲಿ ಬರೋಲ್ಲ, ಖುಷಿಯಿಂದ ಕೆಲಸ ಮಾಡೋದು. ಇವತ್ತು ನಮ್ಗೆ ಕೆಲವೆಲ್ಲ ನಮ್ಗೆ ಆಯಾಸಪ್ಪ ಮನೇಲಿ ಏನೋ ಸಣ್ಣ ಕೆಲಸ ಮಾಡಕ್ಕೆ ಬೆಳಗ್ಗೆಯಿಂದ ನೋಡ್ತಿದೀವಿ. ನೀವು 2 ಗಂಟೆಗೆಲ್ಲ ಬನ್ನಿ, ಅದೇ ಹುರುಪು ಅದೇ ಹುಮ್ಮಸ್ಸಲ್ಲೇ ಇರ್ತಾರೆ. ಅದಕ್ಕೆ ಕಾರಣ ಆ ಸ್ವಾಮಿ ಆಶೀರ್ವಾದ, ಆ manjunathaswamy ಕೃಪೆ ಆಯ್ತಾ. ಹಿಂಗೆ ಆ ಕೃಪೆ, ಆ manjunathaswamy ಕೃಪೆ ಇರೋವರೆಗೂ ಈ ತರ ಕಾರ್ಯಕ್ರಮ ನಡೀತಾ ಇರ್ತದೆ. ನಮಗೂ ಆಯಾಸ ಆಗಲ್ಲ. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಂಗೆ ನಮ್ಗೆ ಆಶೀರ್ವಾದ ಮಾಡ್ಲಿ, ಆ ಮನ್ಸು ನಮ್ಗೆ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ.
ಕೃಪೆ ಅಂದ್ರೆ ಏನಾದ್ರೂ ನಿಮ್ ಜೀವನದಲ್ಲಿ ಪವಾಡಗಳು ನಡೆದಿದ್ಯಾ? ಏನಾದ್ರು ಒಳ್ಳೆ
ಪವಾಡ ಇಲ್ಲ, ಇದು ಬರೋದೇ ಒಂದು ಭಾಗ್ಯ, ಇದು ಬರೋದೇ ಒಂದು ಪುಣ್ಯ ಅಷ್ಟೇ. ಕ್ಷೇತ್ರ ನಾವು ಆ ಸ್ವಾಮಿನ ನಾವು ನೆನ್ಸ್ಕೊಂಡ್ರೆ ಏನ್ ನೆನ್ಸ್ಕೊಂಡ್ರು ನಮ್ಗೆ ಆಗ್ತದೆ ಅವೆಲ್ಲನಿಗೆ ಆಯ್ತಾ. ಹಂಗಂತೇಳಿ ಕೆಟ್ಟದೆಲ್ಲ ನೆನ್ಸ್ಕೊಳ್ಳೋದಿಲ್ಲ, ಒಳ್ಳೇದಿಂದ ಏನ್ ನೆನ್ಸ್ಕೊಂತೀವೋ ಅದು ಖಂಡಿತ ಆಗ್ತದೆ.
ನಾವು ಕೆಟ್ಟದ್ ನೆನ್ಸ್ಕೊಂಡ್ ಆಗಿಲ್ಲ ಅನ್ನೋದಲ್ಲ, ಜೀವನದಲ್ಲಿ ಒಂದು ಸಮಾಜದಲ್ಲಿ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ಕೇಡು ಬಯಸದೆ ಆಯ್ತಾ, ನಾವು ನಮ್ಮ ಪಾಟ್ ನಾವಿದ್ರು ಆಯ್ತು. ಒಳ್ಳೆಯ ಅವಕಾಶ ಮಾಡಕ ಸಿಕ್ಕಿದಾಗ ಅದನ್ನ ಒಳ್ಳೆತನ ಬಳಸ್ಕೊಂಡ್ರೆ ಅದಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ. Thank you.
Sir, ಸುಮಾರು ಎಷ್ಟು ವರ್ಷಗಳಿಂದ ಬರ್ತಾ ಇದ್ರಿ ಅಂತ ಹೇಳಿದ್ರು?
ಇದು ನಾವು ಲಕ್ಷ ದೀಪೋತ್ಸವಕ್ಕೆ 8 ವರ್ಷದಿಂದ ಬರ್ತೀವಿ. ಇದಕ್ಕೆ 3ನೇ ವರ್ಷ ಇದು. ಶುರು ಮಾಡಿದ್ರೆ 3 ವರ್ಷ ಆಯ್ತು ಅಷ್ಟೇ, ಈಗಲೇ ಶುರು ಮಾಡಿರೋದು. ಹಾಗಾಗಿ ಈ ವರ್ಷ ತುಂಬಾ thanks.
Yelahanka taluk, Bengaluru.
ಎಲ್ಲ ಕೌಂಟರ್ಗಳಲ್ಲಿ ವಿಸ್ತರಿಸಲಾಗಿ
ಇಲ್ಲಿಂದ ಬಂದು ಒಂದು ಮೂರನೇ ವರ್ಷ ನಾವು ಪ್ರೋಗ್ರೆಸ್ ಆಗಿ ಒಂದು 10,000 ಜನಕ್ಕೆ annadasoha ಮಾಡ್ತಾ ಇದ್ದೀವಿ.
ಕೆಲಸವನ್ನು ಎಲ್ಲ ರೂಪದಲ್ಲಿ ಮಾಡ್ತಿದ್ದೀರಿ.
ಲಕ್ಷ ದೀಪೋತ್ಸವ ಮಾಡ್ತಾ
ನಿಮಗೆ ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ.
ಲಕ್ಷ ದೀಪೋತ್ಸವಕ್ಕೂ ಮಾಡ್ತಾ ಇದ್ದೀವಿ, shivaratri ಗೂ ಮಾಡ್ತಾ ಇದ್ದೀವಿ ಕಂಟಿನ್ಯೂಸ್ ಆಗಿ.
ತಾಲೂಕಿನ ಎಲ್ಲ ಈ ಚುನಾಯಿತ
ತಿರ್ಗಾ ತರಕಾರಿ ಹೆಚ್ಚು ಕಮ್ಮಿ ತರಕಾರಿ ದೇವಸ್ಥಾನಕ್ಕೆ ಪ್ರತಿ ತಿಂಗಳು ಒಂದು 5ರಿಂದ 50 ಟನ್ ವರೆಗೂ ತರಕಾರಿ ಕೊಡ್ತಾ ಇದ್ದೀವಿ. 50ರಿಂದ 100 ಟನ್ ನಮ್ಮ ಸ್ನೇಹಿತರೆಲ್ಲ ಸೇರಿ 100 ಟನ್ ತರಕಾರಿ ಕೊಡ್ತಾ ಇದ್ದೀವಿ.
ಒಂದು ಕೌಂಟರ್ಗೆ ಎಷ್ಟು ಬೇಕಾ ಅಷ್ಟನ್ನೇ ಊಟವನ್ನು ವಿತರಿಸುವಂತಹ ಕೆಲಸವನ್ನು ತಾವೆಲ್ಲರೂ ಮಾಡಬೇಕಿದೆ.
ಕಂಟಿನ್ಯೂಸ್ ಆಗಿ ನಾವು ಆ ಮಂಜುನಾಥನ ಕೃಪೆಯಿಂದ ಜೊತೆಲೇ ಇದ್ದೀವಿ ಸರ್. ನಮ್ದೇನು ಇಲ್ಲ, ಎಲ್ಲ ಭಗವಂತಂದೆ.
ಮಧ್ಯಭಾಗದಲ್ಲಿ ಕೌಂಟರ್ನ ಕಾರ್ಯವನ್ನು ನಿರ್ಮಿಸಲಾಗಿದೆ.
ನಾವು ಅಂದ್ಕೊಂಡಿರ್ಲಿಲ್ಲ ಜನ ಬರ್ತಾರೆ ಅಂತ, ಆದ್ರೂ ಕೂಡ ನಾವು 10ರಿಂದ 15 ಸಾವಿರ ಜನ ಊಟ ಮಾಡ್ಬೋದು.
ಉಳಿದಂತಹ ತಟ್ಟೆಯನ್ನು ಪ್ರಸಾದ ರೂಪದ ಸೇವನೆಯ ತಟ್ಟೆಯನ್ನು ಹಗ್ಗದಿಂದ ಬಿಸಾಡದೆ ಮಧ್ಯಭಾಗದಲ್ಲಿ ಕೌಂಟರ್ನ ಟ್ರಾಲಿಯನ್ನು ನಿರ್ಮಿಸಲಾಗಿದೆ.
ಒಂದ್ 2,000ರಿಂದ 3,000 ಜನಕ್ಕೆ ಜ್ಯೂಸ್ ಕೊಟ್ಟಿದ್ದೀವಿ, ಒಂದ್ 5,000 ಜನಕ್ಕೆ ಕಲ್ಲಂಗಡಿ ಹಣ್ಣು ಕೊಟ್ಟಿದ್ದೀವಿ. ನಮ್ ಸರ್ವಿಸ್ ನಾವು ಮಾಡ್ತಾ ಇದ್ದೀವಿ ಸರ್. ಎಲ್ಲ ಭಗವಂತಂದ ಮಂಜುನಾಥನ ಕೃಪೆ ನಡೆಸ್ತಾ ಇದ್ದೀವಿ ಸರ್.
ಕೌಂಟರ್ನ ಟ್ರಾಲಿಗೆ ಹಾಕಿ ಹಾಗೂ ಸಹಕಾರವನ್ನು ನೀಡಬೇಕಾಗಿ ವಿನಮ್ರವಾದ
ಸಾಮಾನ್ಯವಾಗಿ ಯಾವ ಕಾರಣಕ್ಕೋಸ್ಕರ ಆರಂಭ ಮಾಡಿದ್ರಿ ಅಂತ ಈ ರೀತಿಯಾಗಿ ಸೇವೆ ಮಾಡ್ಬೇಕು, ದಾಸೋಹ ಮಾಡ್ಬೇಕು?
ಸರ್, ನಾವು ಹಸಿದವರಿಗೆ ಅನ್ನ ಅಂದ್ಬಿಟ್ಟು ಕರೋನಾದಲ್ಲಿ ಬರ್ತಾರೆ ಸರ್.
ಎಲ್ಲ ಕೌಂಟರ್ನಲ್ಲಿ ಎಷ್ಟು ಬೇಕು ಅಷ್ಟೇ ಅನ್ನ ಪ್ರಸಾದ ರೂಪದ ತಟ್ಟೆಯನ್ನು ದಯವಿಟ್ಟು ಹಗ್ಗವನ್ನು ಎಳೆದು ಅಥವಾ ಹಗ್ಗದ ಮೇಲ್ಭಾಗದಲ್ಲಿ ಅಥವಾ ಹಗ್ಗದ ಕೆಳಭಾಗದಲ್ಲಿ ಹಾಕಿ ಕೌಂಟರ್ ತಾವು ಸಹಕಾರವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಹಸಿದವ್ರಿಗೆ ಅನ್ನ ಹಾಕ್ಬೇಕಂದ್ಬಿಟ್ಟು ಅದೇ ಪ್ರಾಜೆಕ್ಟ್ ಇಟ್ಕೊಂಡು ಎಲ್ಲರಿಗೂ ಎಲ್ಲಾ ದೇವಸ್ಥಾನದ ತರಕಾರಿ ಹೊಡಿತೀವಿ ಸರ್. ನಮ್ಗೆ ಇದೇ ಗಾಡಿ, ಈ ಗಾಡಿ ತಗೊಂಡು ಸ್ವಂತ ತರಕಾರಿ ಫ್ರೀ ತರಕಾರಿ ಹೊಡಿತೀವಿ ನಾವು ಪೂರ್ತಿ. ಎಲ್ಲೂ 1 ರೂಪಾಯಿ ಇಸ್ಕೊಳೋದಿಲ್ಲ. ಕಟೀಲ ಆಗಿರೋ, ಉಡುಪಿ ಆಗಿರ್ಬೋದು, ತಿರುಪತಿ ಇರ್ಬೋದು, ಪಳನಿ ಇರ್ಬೋದು, ಪೂರ್ತಿ ಎಲ್ಲಾ ಕ್ಷೇತ್ರಗಳಿಗೂ ತರಕಾರಿ ಫ್ರೀಯಾಗಿ ತಗೊಂಡು ಸಪ್ಲೈ ಮಾಡ್ಕೊಡ್ತೀವಿ ಸರ್.
ನಾವು ನೋಡಿ, ನಾವು ಹೊರ ಬರ್ತೀವಿ, ನಾವು ಅಕ್ಕ ನಾವು ಬಂದು
ಏನಾದ್ರು ಪವಾಡಗಳು ನಡೆದಿ ನಿಮ್ ಜೀವನದಲ್ಲಿ manjunathaswamy ಏನಾದ್ರು ಕಾರಣಗಳು ಏನಾದ್ರು ಆಗಿದೆಯಾ? ಒಳ್ಳೇದಾಗಿ.
ಸರ್, ನಾವ್ ಅಂದ್ಕೊಂಡಿರ್ಲಿಲ್ಲ, ಅಂದ್ಕೊಂಡಿದ್ದು ಆಗ್ತದೆ ಸರ್. ಆ ತಂದು ಅಂದ್ರೆ ನಮ್ಗೂ ಚೆನ್ನಾಗಾಗಿದೆ. ನಾವ್ ಇಲ್ಲಿ ಬರ್ಬೇಕಾದ್ರೆ ನನ್ನ ಮದುವೆ ಮಾಡ್ಬೇಕು ತಿಂಗಳು 23, 24, ನನ್ನ ಹತ್ರ 1 ರೂಪಾಯಿ ಇರ್ಲಿಲ್ಲ. ನಿನ್ನೆ ಬಂದಾಗ 35 ಲಕ್ಷ ರೂಪಾಯಿ ಅಕೌಂಟ್ ಬಂದಿತ್ತು. ಅದ್ ನಮ್ ಕೃಪೆನೆ ಅಂತ ಅನ್ಕೊಂಡಿದ್ದೆ ಸರ್ ಅಷ್ಟೇ. ವಿತೌಟ್ ಸೈನ್ 35 ಲಕ್ಷ ರೂಪಾಯಿ ಅಕೌಂಟ್ ಬಂದ್ ಬೀಳ್ಬೇಕು ಅಂತಂದ್ರೆ ಆ ಸ್ವಾಮಿ ಕಾರಣ ಅಂತ ನಾನು ಅಂದ್ಕೊಂಡಿದ್ದೆ.
shivaratri ಯ ಪ್ರಯುಕ್ತ ಶ್ರೀ ಕ್ಷೇತ್ರ dharmasthala ದ ಮೈದಾನದಲ್ಲಿ ವಿಶೇಷವಾಗಿ ದಾಸೋಹಗಳು ನಡೀತಾ ಇದೆ. ಬೇರೆ ಬೇರೆ ಕಡೆಗಳಿಂದ, ಬೆಂಗಳೂರಿನಿಂದ ಬೇರೆ ಬೇರೆ ಕಡೆಗಳಿಂದ ಬಂದಂತಹ ಭಕ್ತಾದಿಗಳು ಇಲ್ಲಿ ದಾಸೋಹವನ್ನ ಏರ್ಪಾಡು ಮಾಡಿದ್ದಾರೆ. ಪ್ರಮುಖವಾಗಿ ನಾವಿಲ್ಲೊಂದು ಗಮನಿಸಬಹುದು, ನಮಗೊಂದು ಕೌಂಟರ್ ಕಾಣಿಸ್ತು. ತಂದೆ ತಾಯಿ ಹೆಸರಲ್ಲಿ ಒಬ್ಬ ಮಗ ಒಂದು 25,000 ಜನರಿಗೆ ದಾಸೋಹವನ್ನ ಮಾಡ್ತಾ ಇದ್ದಾರೆ. ನಮ್ ಜೊತೆಗೆ ಆ ವ್ಯಕ್ತಿ ಇದ್ದಾರೆ. ಸರ್, ಹೆಸರು, ತಮ್ಮ ಹೆಸರು?
ಸರ್ ನಮಸ್ತೆ, ಮಂಜುನಾಥ್ ಅಂತ ಹೇಳಿ.
ನಿಮ್ ತಂದೆ ತಾಯಿ ಹೆಸರಲ್ಲಿ ನೀವು
ಹೌದು, ಕೃಷ್ಣಪ್ಪ ಜಮಾಯಿ ಅವರು ಬಂದಿದ್ದಾರೆ, ಇಲ್ಲೇ ಇದ್ದಾರೆ.
ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೀರಾ?
ಕಾರಣ ಏನಿಲ್ಲ ಗುರುಗಳೇ, ಒಂದು ಅವಕಾಶ ಸಿಕ್ತು, ಸದವಕಾಶ ಸಿಕ್ಕಿದ ಅವಕಾಶನ ಉಪಯೋಗಿಸ್ಕೋಬೇಕು ಅನ್ನೋ ಒಂದು ಸದುದ್ದೇಶದಿಂದ ಮಾಡ್ತಾ ಇದ್ದೀವಿ. ನಾವು ಲಕ್ಷ ದೀಪೋತ್ಸವಕ್ಕೆ ಬರ್ತಾ ಇದ್ದೋ, ಟೀಮ್ ಬರ್ತಾ ಇದ್ದೋ. shivaratri ಯಾರು ಮಾಡೋರಿಲ್ಲ ಮಾಡಿ ಅಂತ ಸುಬ್ರಹ್ಮಣ್ಯ ಪ್ರಸಾದ್ ಗುರುಗಳು ಹೇಳಿದ್ರು, ಹಂಗಾಗಿ ಮಾಡ್ತಾ ಇದ್ವಿ.
ಸುಮಾರು ಎಷ್ಟು ವರ್ಷಗಳಿಂದ ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದೀರಾ?
ಲಕ್ಷ ದೀಪೋತ್ಸವದ 15 ವರ್ಷ ಆಗಿದೆ, ಇದು 2ನೇ ವರ್ಷ shivaratri ಹಬ್ಬದ.
ಈ ಬಾರಿ ಎಷ್ಟು ಜನರಿಗೆ ದಾಸೋಹ ಮಾಡ್ತಾ ಇದ್ದೀರಾ?
ನಾವೊಂದು 20ರಿಂದ 25 ಸಾವಿರ ಅಂತ ಇದ್ ಮಾಡಿದ್ದು. ಪ್ಲೇಟ್ಸ್ ಲೆಕ್ಕಾಚಾರಕ್ಕೆ 20,000 ಆಗಿದೆ ಆಲ್ರೆಡಿ.
5,000 ಜನ ಊಟ ಮಾಡ್ಬೋದು.
ಅವರ ತಾಯಿಯವರದು ವಿಮಲ ಅಂತೇಳಿ.
ಈ ರೀತಿ ಏನಾದ್ರು ಕೆಲಸಗಳು ಮಾಡ್ಬೇಕು, ಸೇವಾ ಕಾರ್ಯಗಳು ಮಾಡ್ಬೇಕಂದ್ರೆ ಏನಾದ್ರೂ ಒಂದಿರುತ್ತೆ ಜೀವನದಲ್ಲಿ.
ವಿಮಲ ಅವರು ಅಮ್ಮ ನಿಮ್ ಮಗ ಇದ್ದಾರೆ, ದಯವಿಟ್ಟು ಬಂದು ಕರ್ಕೊಂಡು ನಾವು ಪೊಲೀಸರು ಏನಿದೆ ನಿಮ್ಗೆ ಫೋನ್ ಕೊಡಕ್ಕೆ
dharmasthala ಕ್ಕೆ ಬಂದಾದ್ಮೇಲೆ ಏನೋ ಬದಲಾವಣೆಗಳಾಗಿದೆಯಾ ಅಥವಾ ಏನಾದ್ರು ನಿಮಗೆ ಒಳ್ಳೇದಾಗಿದ್ಯಾ, ಆ ತರ ಏನಾದ್ರು ನಡೆದಿದ್ಯಾ?
ಗುರುಗಳೇ, ನಮ್ಗೆ ಇಲ್ಲಿ ಈ ಕಾರ್ಯಕ್ರಮ ಮಾಡಕ್ ಅವಕಾಶ ಸಿಕ್ಕಿರೋದೇ ಒಳ್ಳೆ ವಿಚಾರ.
ದಯವಿಟ್ಟು ಬನ್ನಿ.
ನಾವೇನೋ ಉದ್ದೇಶ ಅದೇ ಹರಕೆ ಉದ್ದೇಶ ಅದೆಲ್ಲ ಏನಿಲ್ಲ. ಸಿಕ್ಕಿರೋ ಸದವಕಾಶ ದುರುಪಯೋಗ ಪಡಿಸ್ಕೊಳ್ಳದೆ ಒಂದು ಒಳ್ಳೆ ತರದಲ್ಲಿ ಉಪಯೋಗ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಸ್ನೇಹಿತರುಗಳ ಜೊತೆ ಸೇರಿ ಅಂದ್ರೆ ಎಲ್ಲರೂ ಕರ್ಕೊಂಡ್ ಬಂದು ಮಾಡ್ತಾ ಇದ್ದಾರೆ.
ಶ್ರೀ ಕ್ಷೇತ್ರ dharmasthala ದಲ್ಲಿ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತ.
ಅವಕಾಶ ಸಿಕ್ಕಿದ್ದು ಎಲ್ಲರಿಗೂ ಈ ಅವಕಾಶ ಸಿಗಲ್ಲ, ಸಿಕ್ಕ ಮಾಡಕ್ ಬಹಳ ಜನ ಇರ್ತಾರೆ, ನಮ್ಗ್ ಸಿಕ್ಕಿದೆ, ಹಂಗಾಗಿ ಮಾಡೋ ಉದ್ದೇಶದಲ್ಲಿ ಮಾಡ್ತಾ ಇದ್ದಾರೆ.
ಅದು ಅನೇಕ ಅಂತ ಹಾಸನ್ 2 ವಾಪಸ್ ಬರಬೇಕು.
ನಿಮ್ಮ ತಂದೆ ತಾಯಿ ಕೂಡ ಭಕ್ತರೇನಾ?
ಖಂಡಿತ ಇಲ್ಲ ಸರ್, ನನ್ಗೆ ಅವರ ಭಗವಂತನ ಹೆಸರು ಇಟ್ಟಿದ್ದಾರೆ ಮಂಜುನಾಥ್ ಅಂತಾನೆ.
ಸರ್ ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಿ?
ನಮಸ್ತೆ, ನಾನು ಕೃಷ್ಣಾರೆಡ್ಡಿ ಅಂತೇಳಿ, ಭಾರತೀಯ ಆಹಾರ ನಿಗಮ ಮಂಡಳಿ ಸದಸ್ಯರು ನ್ಯಾಯದಲ್ಲಿ.
ಆನೇಕಲ್ ಬ್ಯಾಂಗ್ಳೂರ್ manjunathaswamy ಪಾದಯಾತ್ರೆ ಸೇವಾ ಸಮಿತಿ ಮಲ್ಲೇಶ್ವರ ಬ್ಯಾಂಗ್ಳೂರ್
ಇವರೆಲ್ಲ ನಮ್ಮ ಸ್ನೇಹಿತರು. ನಾವೆಲ್ಲ SMP ಮತ್ತು SLV ಗ್ರೂಪ್ನವ್ರು. ನಾವೆಲ್ಲರೂ ನಾವೆಲ್ಲ ಸ್ನೇಹಿತರೇ ಸೇರಿ ಮಾಡ್ತಾ ಇರೋದು.
ಇವರೊಂದಿಗೆ
ಎಷ್ಟು ವರ್ಷಗಳಿಂದ ಮಾಡ್ತಾರೆ?
ಇದು ಮೊದ್ಲಿಂದ ನಾವು ಒಂದ್ 25 ತಂದು ಕೊಡ್ತಾರೆ ರೈಸು. ಹೆಗ್ಡೆಯವರು ಹೋದ್ ಸತಿ ನಮ್ಗೆ ಹೇಳಿದ್ರು, ಲಕ್ಷದೀಪದಲ್ಲಿ ನೀವು ಊಟ ಕೊಡ್ಬೇಕು ಅಂತ ಹೇಳಿ.
ಶ್ರೀ ಕ್ಷೇತ್ರ dharmasthala ಪಾದಯಾತ್ರಾ ಸಮಿತಿ
ಮೊದಲ ವರ್ಷ.
ಇದು ಮೊದಲನೇ ವರ್ಷ ನಮ್ಗೆ shivaratri ಕೊಡ್ಬೇಕು ಹೇಳಿದ್ರು, ಅದ್ ನಾವು ಸ್ಟಾರ್ಟ್ ಮಾಡಿದ್ದೀವಿ ಮೊದಲನೇ ವರ್ಷ ಸ್ಟಾಲ್ಗೆ.
ಬೀರೂರು
ಮೊದ್ಲಿಂದ ಒಂದ್ 20 ವರ್ಷ ರೈಸು ತಂದು ಕೊಡ್ತಾ ಇದ್ವಿ.
shrimanjunatha ಸ್ವಾಮಿ ಕೃಪಾ ಪಾದಯಾತ್ರಾ ಭಕ್ತ ಮಂಡಳಿ
ಈಗ ನಮ್ಗೆ ಹೆಗ್ಡೆಯವರ ಏನು ಹೇಳಿದ್ಮೇಲೆ ನಾವು ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಕುಂಬಾರಗುಂಟು ಬಡಾವಣೆ ಜೆಪಿ ರಸ್ತೆ ಬ್ಯಾಂಗ್ಳೂರ್ ಇವರೆಲ್ಲರೂ ಕೂಡ
ನಮ್ ಕೈಲಿ ಅವಕಾಶ ಕೊಟ್ಮೇಲೆ ಈಗ ಅವಕಾಶದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ವಿ.
ಲಕ್ಷ ದೀಪೋತ್ಸವಕ್ಕೆ ಎಷ್ಟು ವರ್ಷದಿಂದ ಮಾಡ್ತಾರೆ?
ಮಹಾ ಅನ್ನದಾನವನ್ನು ಇವತ್ತು ಭಕ್ತ ಸಮೂಹಕ್ಕೆ ಸ್ವೀಕರಿಸಿ ಶ್ರೀ ಕ್ಷೇತ್ರ dharmasthala ದಲ್ಲಿ
ನಾವೊಂದು 25 ವರ್ಷದಿಂದ. ನನ್ ಮದುವೆ ಕೂಡ ಇಲ್ಲೇ ಆಗಿದ್ದು. ಹೌದು, ನಾವೊಂದು
ಏನಾದ್ರು ನಿಮ್ ಜೀವನದಲ್ಲಿ ನಡೆದಿರೋದಿದೆಯಾ?
ನೀಡಿದ್ದು.
ಏನಾದ್ರು ಘಟನೆಗಳು ಇಲ್ಲಿಂದಾಗಿ?
ಎಲ್ಲ ಒಳ್ಳೇದೇ ಆಗಿದೆಯಲ್ಲ.
ಈ ಪಾವನ ಪುಣ್ಯ ಭೂಮಿಯಲ್ಲಿ ಎಲ್ಲರಿಗೂ ಕೂಡ ಮಹಾ ಅನ್ನದಾನವನ್ನು ಭಕ್ತ
ನಾನ್ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರಾಗಿದ್ದು ಮಿಸ್ಸಸ್, ನಾನು ಇಂಡಿಪೆಂಡೆಂಟ್ ಕಾರ್ಪೊರೇಟರ್ ಆಗಿದ್ದೇನೆ.
ಎಲ್ಲ ಇಲ್ಲಿಂದ
ಸಮೂಹಗಳು
ಹೌದು, ಇವರು ಉಪ
ದಯ ಅಂತ ಹೇಳ್ತಾರೆ.
ಅರ್ಥಕ್ರಮವಾಗಿ ಭಕ್ತಜನರಿಗೆ ಕ್ಷೇತ್ರದ ಪಾವಿತ್ರ್ಯತೆಯಿಂದ ನೀಡಿದ್ದು ಸಾವಿರ ಸಾವಿರ ಭಕ್ತರು ಬಂದು ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಕ್ಷೇತ್ರದಲ್ಲಿ ಇಂದು ಪುನೀತರಾಗಿದ್ದಾರೆ.
ಸೆಕ್ರೆಟರಿ, ಇವರು ಆಲ್ ಇಂಡಿಯಾ ಯೂತ್ ಆರ್ಗನೈಸೇಷನ್ ಅದರಲ್ಲಿ ಸೆಕ್ರೆಟರಿ ಆಗಿದ್ದಾರೆ. ಮತ್ತೀಗ ನ್ಯಾಷನಲ್ ಎನ್ವೈರನ್ಮೆಂಟಲ್ ಪ್ರೊಟೆಕ್ಷನ್ ನಾನು ಸ್ಟೇಟ್ ಪ್ರೆಸಿಡೆಂಟ್ ಇದ್ದೀನಿ, ಇವ್ರು ಸೆಕ್ರೆಟರಿ ಇದ್ದಾರೆ, ವೈಸ್ ಪ್ರೆಸಿಡೆಂಟ್ ಇವರೊಬ್ರು ಇದ್ದಾರೆ, ಇವರೊಬ್ರು ಜನರಲ್ ಸೆಕ್ರೆಟರಿ ಇದ್ದಾರೆ.
ಬೆಳ್ತಂಗಡಿ ತಾಲೂಕು ಮತ್ತು ಗುರುವಾಯನಕೆರೆ ತಾಲೂಕಿನ ಮೇಲ್ವಿಚಾರಕರು ಮತ್ತು ಸ್ವಯಂ ಹಾಗೂ ಮೇಲ್ವಿಚಾರಕ ಸೇವೆಯ ಎಲ್ಲ ಸಿಬ್ಬಂದಿಗಳು ಕಚೇರಿ ಸಿಬ್ಬಂದಿಗಳು ಸ್ವಯಂ ಸೇವಕರಾಗಿ ತಮ್ಮ ಸೇವೆಯನ್ನು ನೀಡಿದ್ದಾರೆ.
ಅವರೆಲ್ಲ ಸದಸ್ಯರಿದ್ದಾರೆ, ತುಂಬಾ ಜನ ಇದ್ದಾರೆ. ಅಡುಗೆ ಮಾಡೋದು ನಮ್ಮ ಅಯ್ಯನವರು, ಬ್ರಾಹ್ಮಣರವರು, ನಮ್ಮ ಮಾಮಿ ಅಂತೇಳಿ ಅವ್ರ ಹೆಸರು, ಅವ್ರ ಮತ್ತೊಂದು ಹೆಸರು ಗಜಪಡೆ ಅಂತೇಳಿ ನೆಕ್ ನೇಮ್. ಅದ್ ಹೇಳಿದ್ರೆ ಗೊತ್ತಾಗೋದು ನಮ್ಮೂರಲ್ಲಿ, ಇಲ್ಲ ಗೊತ್ತಾಗ್ಲಿಕ್ಕಿಲ್ಲ.
ನನ್ನ ತಮ್ಮ ಸ್ವಯಂ ಸೇವಕರೊಂದಿಗೆ ಎಲ್ಲ
ಏನಾದ್ರೂ ಒಂದು ಪವಾಡಗಳೆಲ್ಲ ನಡೆದಿರೋದಿದೆಯಾ ನಿಮ್ಮಲ್ಲಿ ಜೀವನದಲ್ಲಿ?
ಎಲ್ಲ ಒಳ್ಳೇದು ನಡೀತಿದ್ದೀರಿ ಅಂತ ಪ್ರಮಾಣ ಹೇಳುದು. ನಾವು ನಡೆದಿರೋದು ನಾನು ಆಗ್ತೀನೋ ಇಲ್ಲ ಅಂತ ನಮ್ಗೆ ಕಾರ್ಪೊರೇಟ್ ಇಂಡಿಪೆಂಡೆಂಟ್ ಆಗಿ ಆಗಿದ್ದೀನಲ್ಲ.
ಸ್ವಾಮಿಯ ಪ್ರಸಾದವನ್ನು ಉಣಬಡಿಸಿರುವಂತಹ ಎಲ್ಲ ಕ್ಷೇತ್ರದ ಭಕ್ತ ಸಮೂಹದಲ್ಲಿರತಕ್ಕಂತಹ ಬೇಕಾದಂತಹ ಕ್ಷೇತ್ರದ ಅನ್ನಪ್ರಸಾದವನ್ನು ಇವತ್ತು ಪ್ರಸಾದ ಮೂಲಕವಾಗಿ ಕೊಡುತ್ತಿರುವಂತಹ ಎಲ್ಲ ಸೇವಾಶ್ರಮಗಳ ತಂಡ ಸ್ವಯಂ ಸೇವಕರ ಸೇವೆಯಲ್ಲಿ ನಮಗೆ ಸಂಪೂರ್ಣವಾದ ಸಹಕಾರವನ್ನು ನೀಡಿದ್ದಾರೆ.
ಹೆಗ್ಡೆಯವ್ರದಾಗ ಹೇಳಿದ್ವಿ, ಆಗಿ ಹೋಗಿ ಅಂದ್ರು. ಒಂದು ನನ್ಗೆ ಒಂದು ಬೆಳ್ಳಿ ನಾಣ್ಯ ಕೊಟ್ಟು ಮಂಜುನಾಥ ಫೋಟೋ ಕೊಟ್ಟಿದ್ರು. ಆಗಿದೆಯಲ್ಲ, ನನ್ಗೆ ತುಂಬಾ ಚಂದ ಆಗಿದೆ. ಇವ್ರನ್ನ ಇವತ್ತು ಸ್ಟೇಟ್ ಲೆವೆಲ್ ಸೆಕ್ರೆಟರಿ ಮಾಡಿದ್ವಿ, ಇವ್ರನ್ನ ಉಪಾಧ್ಯಕ್ಷ ಮಾಡಿದ್ವಿ ಇಬ್ಬರನ್ನು. ಇನ್ನೆಂತ ಬೇಕು? ಇವರೆಲ್ಲ ನಿಂತಿದ್ರೆ ಎಲ್ಲರೂ ಗೆಲ್ತಾ ಇದ್ರು. ಪುರಸಭೆಯಲ್ಲಿ, ಚಂದಾಪುರ ಪುರಸಭೆಯಲ್ಲಿ ಇವರು ನಿಂತಿಲ್ಲ, ಬೇರೆಯವ್ರಿಗೆ ಗೆಲ್ಸಿದ್ದಾರೆ ಅಷ್ಟೇ.
ಇಂದು ಶ್ರೀ ಕ್ಷೇತ್ರದಲ್ಲಿ ಮಹಾಶಿವರಾತ್ರಿಯ ಪುಣ್ಯ ದಿನ,
ಎಷ್ಟು ಜನಗಳಿಗೆ ಇವತ್ತು ಭಕ್ತಾದಿಗಳಿಗೆ ಅನ್ನ
ನಾವೊಂದು 15,000 ಜನಕ್ಕೆ ಅಷ್ಟೇ ಅಷ್ಟೇ, ಜಾಸ್ತಿ ಎಲ್ಲ ಇಲ್ಲ.
ಇಡೀ ರಾತ್ರಿ ಶಿವನನ್ನು ದರ್ಶಿಸುವಂತಹ ಪುಣ್ಯ ನೆಲ.
ಒಂದ್ 25 ಮೀಟರ್ ಎಲ್ಲ ರೈಸ್ ಹಾಕಿ ಕೇಳಿದ್ರು, ಹಾಕಿದ್ವಿ.
ಕರ್ನಾಟಕ ರಾಷ್ಟ್ರ, ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆ, ಭಾರತ ದೇಶದ ವಿವಿಧ ರಾಜ್ಯಗಳಿಂದ ಅನೇಕ ಭಕ್ತರು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ್ದು, ನಮಗೆ ಎಷ್ಟು
ನಮ್ ಕೈಲಿ ಸ್ವಚ್ಛವಾಗಿ ಇದ್ ಮಾಡಿದ್ವಿ. ಇವರೆಲ್ಲ ಪಾಪ ನಾರಾಯಣದಲ್ಲಿ ಕೆಲಸ ಮಾಡೋಂಥವ್ರೆಲ್ಲ ಸ್ನೇಹಿತರೆಲ್ಲರೂ ಸೇರ್ಕೊಂಡಿದ್ದಾರೆ ಇವ್ರು ನಮ್ ಜೊತೆಗೆ. ಇವರೆಲ್ಲ ವ್ಯಾಪಾರಿಗಳು.
ಇವತ್ತಿನ annadasoha ಒಂದು ದೊಡ್ಡ ಪವಾಡ ನಮ್ಗೆ.
ಬೇಕು ಅಷ್ಟನ್ನು ಮಾತ್ರ ಪ್ರಸಾದವನ್ನು ತೆಗೆದುಕೊಂಡು ದಯವಿಟ್ಟು ನಮ್ಮ ತಟ್ಟೆಯಲ್ಲಿ ಹೆಚ್ಚು ಹಾಕಿಕೊಂಡು ನಷ್ಟಾಗಿ ಮಾಡಬಾರದು.
ಯಾಕಂದ್ರೆ ನಮಗೆ ಇಷ್ಟೊಂದು ಇದೊಂದು ದೊಡ್ಡ ರೀತಿಯಲ್ಲಿ ಮಾಡ್ತೀವ ಅಂತ ನಮಗೆ ನಂಬಿಕೆ ಇಲ್ದಿದ್ದಾಗ ದೇವ್ರು ನಮ್ ಜೊತೆ ಇದಾರೆ, ನಾವ್ ಮಾಡಿ ತೋರಿಸಿದ್ದೇವೆ.
ಅನ್ನದ ಪುಣ್ಯ
ಸೇವೆ ಸಿಕ್ಕಿರೋದೇ
ಸೊ ಅದರಿಂದ ಇದೇ ಒಂದು ದೊಡ್ಡ ಪವಾಡ ತರ ಅನ್ಸ್ತದೆ ನಮ್ಗೆ.
ಆಹಾರವನ್ನು ಸ್ವೀಕಾರ ಮಾಡಬೇಕು.
ಅದಕ್ಕೆ ಕೃಷ್ಣಾರೆಡ್ಡಿ ಅವರೇ ಒಂದು ಉತ್ತಮ ನಿರ್ದೇಶನ.
ಎಲ್ಲ ಕೈಕರ್ಮಗಳನ್ನು ಮುಗಿಸಿ ಬಳಿಕ ಅಷ್ಟೇ ಪ್ರಸಾದವನ್ನು ತೆಗೆದುಕೊಳ್ಳುವಂತಹ
ಇದಕ್ಕಿಂತ ಚಾನ್ಸ್ ನಮ್ಗೆ ಕೊಡ್ಸಿರೋದ್ರಲ್ಲಿ ಬೇರೆ ಇಲ್ವಲ್ಲ, ಇದು ಪವಾಡನೇ ಇದು.
ಈ ಸೇವೆಯಲ್ಲಿ ಭಾಗವಹಿಸಿರೋದು ನಮ್ಮ ಪುಣ್ಯ ಅಷ್ಟೇ.
ನಮ್ ಪುಣ್ಯ.
ತಿನ್ನಂತಹ ತಟ್ಟೆಯನ್ನು ಅತ್ಯಂತ ವ್ಯವಸ್ಥೆಯನ್ನು
shrimanjunatha ಕೃಪಾ ಪಾದಯಾತ್ರೆ ಭಕ್ತ ಮಂಡಳಿ, JC road, Kumbaragundi.
55% ಸಾಗರವನ್ನು ನೀಡಬೇಕಾದ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ನಾವು 3 ವರ್ಷದಿಂದ ಇಲ್ಲಿ annadasoha ಮಾಡ್ತೀವಿ. ಈ shivaratri ಟೈಮಲ್ಲಿ ನಾವು ಇಲ್ಲಿ ಅನ್ನ ಕೊಡ್ದಿರಾ ಕೇಸರಿ ಬಾತು ಉಪ್ಪಿಟ್ಟು ಮಾಡಿ ಭಕ್ತಾದಿಗಳಿಗೆ ಹಂಚ್ತೀವಿ. ಇದು ದೊಡ್ಡವರು ಪೂಜ್ಯ ಗುರುಗಳು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ನಮ್ಗೆ ಹೇಳಿದ್ರು. ಅದಕ್ಕೋಸ್ಕರ ಅದೇ ರೀತಿ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ ನಮ್ಮ ಸಂಘದ ವತಿಯಿಂದ.
ಎಷ್ಟು ಜನರಿಗೆ ಇವಾಗ?
ನಾವೊಂದು 25,000 ಜನಕ್ಕೆ ಈ ಸತಿ ಮಾಡಿದ್ದೀವಿ, ಪ್ರಸಾದ ಹಾಗೆ ಮಾಡಿದ್ದೀವಿ.
ಇಲ್ಲಿ ಈಗ ಶ್ರೀ ಕ್ಷೇತ್ರ dharmasthala ಬರ್ತಾ ಇರ್ತೀರಾ?
ನಾವು ವರ್ಷಕ್ಕೊಂದ್ ಕಡೆ ಸಾರಿ ಕಾಲ್ನಡಿಗೆಯಲ್ಲಿ ಬರ್ತೀವಿ, ಅವಾಗ ಅವಾಗ್ಲೂ ಬಂದು ಹೋಗ್ತೀವಿ.
ಒಳ್ಳೇದಾಗಿದೆ.
ಒಳ್ಳೇದು, ತುಂಬಾ ಒಳ್ಳೇದಾಗಿದೆ ನಮ್ಗೆ, ನಮ್ ಕುಟುಂಬಕ್ಕೆ, ಎಲ್ಲಾರ್ಗೂ, ನಮ್ ಪಾದಯಾತ್ರೆ ಎಲ್ಲಾರ್ಗೂ ಒಳ್ಳೇದಾಗಿದೆ. ಮಂಜುನಾಥ ಕೈ ಬಿಟ್ಟಿದ್ ಇತಿಹಾಸನೇ ಇಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.